Happy birthday to you. Happy birthday.
ಬೇಕು ವೆಂಕಟೇಶ್, ಇದು ಆಮೇಲೆ ಏನಾಗಲ್ಲ. ಮಾಡಿಸಿದ್ದಪ್ಪ ಹಾರ ಇದು ಮಾಡಿಸೋಕೆ ಒಂದು ಈಸಿ ಅಲ್ಲ. ಕಟ್ ಮಾಡ್ಬಿಡ್ಲಿ ಇದು. ಅಂಟಿತ್ತು ಅಂಟಿತ್ತು ಅಂಟಿತ್ತು. ಕಣ್ಣು ಹುಷಾರು, ಕಣ್ಣು ಹುಷಾರು, ಕಣ್ಣು ದೂರ ಇಟ್ಕೋ, ಅದು ಕಸ್ ಅಂತ ಹೊಡಿತದ. Happy birthday to you, Arun. Happy birthday, my brother Arun. ಇರಪ್ಪ ಬಿಡು. ಸರ್ ಬನ್ನಿ.
ತಾತ ಬೀಳ್ಬೇಕು. ತಾತ ಇರ್ಬೇಕು ಮೇನು.
ಬಿಡೋಣ ಇರೋ. ಬಂಧುಗಳೇ, ಇವತ್ತಿನ ದಿನ ನನ್ನ ಸಹೋದರ ಅರುಣ್ರವರ ಹುಟ್ಟುಹಬ್ಬ ಇವತ್ತು. ಸುಮಾರು 20 ವರ್ಷಗಳ ನಮ್ಮ ಒಡನಾಟ. ಈ ಹಿಂದೆ 20 ವರ್ಷಗಳ ಹಿಂದೆ ಸಹ ನಮ್ಮ ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ರು. ಇವತ್ತು ಸಹ ಅವರು ಕರ್ನಾಟಕ ದಲಿತ ಸಮಾಜ ಸೇನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಈಗಲೂ ಸಹ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಹೃದಯವಂತ. ಇಂಥ ಒಂದು ಮನುಷ್ಯನನ್ನು ನಾವು ಅಣ್ಣನಾಗೋ ತಮ್ಮನಾಗೋ ನಮ್ಮ ಸಂಬಂಧಿಕರಾಗೋ ಪಡೀಲಿಕ್ಕೆ ನಾವು ತುಂಬ ಅದೃಷ್ಟಪಟ್ಟಿದ್ದೀವಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವ್ರಿಗೆ ಇನ್ನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೂರಾರು ವರ್ಷ ಶಾಂತಿ ಕರುಣಿಸಲಿ, ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಅವರ ಕುಟುಂಬದಲ್ಲಿ ಉನ್ನತ ಮಟ್ಟಕ್ಕೆ ಇನ್ನೂ ಹೋಗಿ ಅಪಾರ ಅಭಿಮಾನಿಗಳನ್ನು ಹೊಂದಲಿ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ನಾನು ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಇನ್ನು ಇಲ್ಲಿ ಬಂದಿರತಕ್ಕಂಥ ಅನೇಕ ಅವರ ಬಂಧು ಬಳಗು, ನನ್ನ ಸಂಘಟನೆಯ ಮುಖಂಡರುಗಳು ಹಾಗೂ ನಮ್ಮ ಹಿರಿಯರು ಪೆಂಚರ್ ವೆಂಕಟೇಶ್ ಅವರು, ಗೌತಮ್ ನಗರ್ ನಂದಾ ಅವರು, ದಯಾ ಅವರು, ತೇಜ ಅವರು, ಅತ್ತಿಗೆಕೊಪ್ಪ ಪ್ರಕಾಶ್ ಅವರು, ನಮ್ಮ ಚಲಣ್ಣ ಅವರು ಹಾಗೂ ಅಯ್ಯಪ್ಪ ಅವರು, ನಮ್ಮ ಕರ್ನಾಟಕ ದಲಿತ ಸಮಾಜ ಸೇನೆಯ ಎಲ್ಲ ಮುಖಂಡರುಗಳ ಲಕ್ಷ್ಮಣ್ ಅವರು, ನಮ್ಮ ಕರ್ನಾಟಕ ದಲಿತ ಸಮಾಜ ಸೇನೆಯ ಎಲ್ಲ ಮುಖಂಡರು ಹಾಗೂ ಅವರ ಆತ್ಮೀಯ ಸ್ನೇಹಿತರ ಒಂದು ಸಮ್ಮುಖದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂಭಾಗ ಅವರಿಗೆ ಇನ್ನೂ ಅನೇಕ ಮುಂದಿನ ದಿನಗಳಲ್ಲಿ ಇದೇ ರೀತಿ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡಿಕೊಳ್ಳಿ ಅಂತೇಳಿ ನಮ್ಮ ಸಂಘಟನೆ ವತಿಯಿಂದ ಆಶಿಸುತ್ತಾ, ಇದೇ ರೀತಿ ನಮ್ಮ ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಮುಂದುವರಿಲಿ, ಅನೇಕ ಉತ್ತಮ ಕಾರ್ಯಗಳನ್ನು ಮಾಡಲಿ, ಹೋರಾಟಗಳನ್ನು ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ. ಜೈ ಭೀಮ್.
ನನ್ನ ಆತ್ಮೀಯ ಬಂಧುಗಳೇ,
ಏ ಉಪೇ.
ಇಲ್ಲಿ ಸೇರುವ ನನ್ನ ಎಲ್ಲ ಬಂಧುಗಳು, ನನ್ನ ಸ್ನೇಹಿತರು, ನನ್ನ ಸಂಬಂಧಿಕರು, ಸಂಘಟನೆಯ ಎಲ್ಲ ಮುಖ್ಯಸ್ಥರು, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಯ ಮುಂದೆ ನಾನು ಹುಟ್ಟುಹಬ್ಬನ ಆಚರಿಸುವಂಥದ್ದು ನಾನು ಅರ್ಹನೋ ಇಲ್ಲ ನನಗೆ ಗೊತ್ತಿಲ್ಲ. ಆದರೆ ಈ ಸ್ಥಳದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ನನ್ನ ಮೇಲೆ ಇರಲಿ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಎಲ್ಲ ನನ್ನ ಸ್ನೇಹಿತರು, ನನ್ನ ಕುಲ ಬಾಂಧವರು, ನನ್ನ ಬಂಧು ಮಿತ್ರರು ಎಲ್ಲ ಇದರ ಹುಟ್ಟುಹಬ್ಬನ ಆಚರಿಸಿದ್ದಾರೆ. ನಾನು ಅವರಿಗೆ ನನ್ನ ಜೀವನ ಪರ್ಯಂತ ಚಿರಋಣಿಯಾಗಿರ್ತೇನೆ. ಅವರು ಮಾಡಿರೋ ಈ ಒಂದು ಹುಟ್ಟುಹಬ್ಬಕ್ಕೆ ನಾನು ಜೀವನ ಪರ್ಯಂತ ಕೃತಜ್ಞತನಾಗಿರ್ತೇನೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಮುಂದೆ ಹೇಳ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ. ತಮ್ಮೆಲ್ಲರಿಗೂ ವಂದನೆಗಳು.